Hi guys, good morning, welcome back to Nish Kannada vlogs. ಇವತ್ತು ನಾವು ಬೆಳಗ್ಗೆ ಮೂರು ಗಂಟೆಗೆ ಎದ್ದಿದ್ವಿ. ಮೂರು ಇಲ್ಲಿ ನೋಡ್ತಾ ಇದ್ದೀರಾ, ಟೈಮ್ ಫೈವ್ ಥರ್ಟಿ ಆಗಿದೆ. ಈಗ ನಾವು ಬ್ಯಾಂಗ್ಳೂರ್ ಹೊರಟಿದ್ದೀವಿ, ಹಾಸನಿಂದ ಬ್ಯಾಂಗ್ಳೂರ್ ಹೋಗ್ತಾ ಇದ್ದೀವಿ. ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿ ನೋಡಿದವ್ರಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಾವು ಇಷ್ಟು ಬೇಗ ಎದ್ಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಹೌದು, ಇವತ್ತು ನಾವು ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಆ, ನಾಲ್ಕು ವರ್ಷ ಶ್ರಮ ಪಟ್ಟಿದ್ದಕ್ಕೆ ಇವತ್ತು ಅದರ ಪ್ರತಿಫಲ ಸಿಗ್ತಾ ಇದೆ. ಅಂದ್ರೆ ನನ್ನ ತಂಗಿದು ಇವತ್ತು ಗ್ರಾಜುಯೇಷನ್ ಡೇ ಇದೆ R R C E college ಬ್ಯಾಂಗ್ಳೂರಲ್ಲಿ. ಅದಕ್ಕೋಸ್ಕರ ನಾವು ಅಲ್ಲಿಗೆ ಗ್ರಾಜುಯೇಷನ್ ಸರ್ಟಿಫಿಕೇಟ್ ಇಸ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದೀವಿ ಎಲ್ಲರೂ ಒಟ್ಟಿಗೆ. ಈಗ
Accomplishments of our graduates, we are honored to be joined by our esteemed chief guest.
ನಾವು ಬೆಳಗ್ಗೆ ಬೇಗನೆ ರೀಚ್ ಆದ್ವಿ, ಒಂದು ಸೆವೆನ್ ತರ್ಟಿ ಅಷ್ಟರಲ್ಲೇ ರೀಚ್ ಆದ್ವಿ ಬ್ಯಾಂಗ್ಳೂರ್ನ. ಅಲ್ಲಿಂದ ಮನೆಗೆ ಹೋಗ್ಬಿಟ್ಟು ಬ್ಯಾಂಗ್ಳೂರ್ ಮನೇಲಿ ರೆಡಿ ಆಗ್ಬಿಟ್ಟು ಇಲ್ಲಿಗೆ ಬಂದ್ವಿ ಕಾಲೇಜ್ಗೆ. ಗ್ರಾಜುಯೇಷನ್ ಡೇ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಫಸ್ಟೇನೆ ಎಲ್ಲಾರ್ಗು ಸೀಟ್ನ ಅರೇಂಜ್ ಮಾಡಿದ್ರು, ಅಲ್ಲೇ ಅಲೋಕೇಟ್ ಮಾಡಿಬಿಟ್ಟು ಯು ಎಸ್ ಎನ್ ಎಲ್ಲ ಹಾಕಿದ್ರು. ವಿತ್ ಪೇರೆಂಟ್ಸ್ಗೂ ಅವ್ರ ಜೊತೆನೇ ಸೀಟ್ಸ್ನ ಅರೇಂಜ್ ಮಾಡಿದ್ರು. ನಾವು ಅಲ್ಲೇ ಬಂದ್ಬಿಟ್ಟು ನಮ್ಗೆ ಅಲಾಟ್ ಆಗಿದ್ದ ಪ್ಲೇಸಲ್ಲಿ ಕೂತಿದೀವಿ. ಈಗ ಈಗ ಸ್ಪೀಚ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಇವರು ಪ್ರಿನ್ಸಿಪಲ್ ಈಗ ಮಾಡ್ತಾ ಇರೋದು ಸ್ಪೀಚ್ನ. ಇದೆಲ್ಲ ಆದ್ಮೇಲೆ ಈಗ ಇಶ್ಯೂ ಮಾಡ್ತಾರೆ ಸರ್ಟಿಫಿಕೇಟ್ನ. ಅದಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಾ ಇದೀವಿ, ತುಂಬಾ ಖುಷಿಯಿಂದ ಈಗರಾಗಿ ವೆಯ್ಟ್ ಮಾಡ್ತಿದೀವಿ ಯಾವಾಗ ಅವಳದು ಬರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಫಸ್ಟೇ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆನೆ ಇಶ್ಯೂ ಮಾಡ್ತಾ ಇರೋದ್ರಿಂದ ನಮ್ದು ಬೇಗ ಮುಗಿಯುತ್ತೆ, ಬೇಗ ಹೊರಡ್ಬೋದು. ಪಾಪುನು ಕರ್ಕೊಂಡು ಬಂದಿರೋದ್ರಿಂದ ನಮ್ಗೆ ಎಲ್ಲಿ ಲೇಟ್ ಆಗುತ್ತೋ ಏನೋ ಅಂತ ಅನ್ಕೊಂಡ್ವಿ. ಫಸ್ಟೇ ಇವ್ರದ್ದು ಸ್ಟಾರ್ಟ್ ಮಾಡಿದ್ರಿಂದ ಬೇಗ ಮುಗಿಯುತ್ತೆ. ಈಗ ಬೇಗ ಮುಗಿಸ್ಕೊಂಡು ಅರೇಂಜ್ ಮಾಡಿದ್ರಿಂದ ಲೈವ್ ಪ್ರೋಗ್ರಾಮ್ ನೀಟಾಗಿ ನೋಡ್ಬೋದಿತ್ತು.
ಎಲ್ಲ ಕಡೆ ಎಲ್ ಇ ಡಿ.
ಕೆಳಗಡೆನೂ ಎಲ್ಲಾನು ಎಲ್ ಇ ಡಿನ ಅರೇಂಜ್ ಮಾಡಿದ್ರು, ಎಲ್ರಿಗೂ ಚೆನ್ನಾಗಿ ನೋಡೋದಕ್ಕೆ ಸಿಕ್ತು. ಅದರಿಂದ ಇಲ್ಲಿ ಕೂತಿದವರಿಗೆ ಸ್ವಲ್ಪ ದೂರದಿಂದ ಇದ್ದಿದ್ರಿಂದ ಅಷ್ಟು ಫೇಸ್ ಎಲ್ಲ ನೀಟಾಗಿ ಕಾಣಿಸ್ತಿರ್ಲಿಲ್ಲ. ಬಟ್ ಎಲ್ ಇ ಡಿಲಿ ಹಾಕಿದ್ರಿಂದ ಎಲ್ಲರಿಗೂ ಚೆನ್ನಾಗೇ ಕಾಣಿಸ್ತಾ ಇತ್ತು. ಆ, ಎಲ್ಲ ಹಾನರ್ಸ್ ಬಂದಿದ್ರು, ತುಂಬಾ ಚೆನ್ನಾಗಿತ್ತು ಅವ್ರನ್ನ ನೋಡೋದಕ್ಕೆ. ಈಗ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಾ ಇರೋದು ಈಗ ಚಂದ್ರಯಾನ ಲಾಂಚ್ ಮಾಡಿದ್ರಲ್ಲ ಇಸ್ರೋದಲ್ಲಿ, ಆ ಸೈಂಟಿಸ್ಟ್ ಬಂದಿದ್ರು, ಅದರಲ್ಲಿ ಭಾಗಿಯಾದಿದ್ದಂಥವ್ರು ಅವರು ಎಲ್ಲ ಮಕ್ಳಿಗೂ ಈಗ ಇಶ್ಯೂ ಮಾಡ್ತಾ ಇದ್ದಾರೆ ಸರ್ಟಿಫಿಕೇಟ್ನ. ಈಗ ನನ್ನ ತಂಗಿದು ಟರ್ನ್ ಬಂತು, ಇವಾಗ ಸರ್ಟಿಫಿಕೇಟ್ ಇಸ್ಕೊಳ್ಳೋದಕ್ಕೆ ಹೋಗಿದ್ದಾಳೆ. ಇವಳಿಗೂ ಕೂಡ ಕೊಟ್ಟಿದ್ದು ಇಸ್ರೋ ಸೈಂಟಿಸ್ಟ್ ಚಂದ್ರಯಾನ ತ್ರೀ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಂತ ಭಾಗಿಯಾಗಿದ್ದಂಥವರೇ ಕೊಟ್ಟಿದ್ದು. ಅವಳಿಗೂ ತುಂಬಾನೇ ಖುಷಿ ಆಯ್ತು ಅವ್ರ ಕಡೆಯಿಂದ ಸರ್ಟಿಫಿಕೇಟ್ನ ತಗೊಂಡಿದ್ದಕ್ಕೆ. ಸರ್ಟಿಫಿಕೇಟ್ ತಗೊಂಡಾದ್ಮೇಲೆ ನಾವು ಕೆಳಗಡೆ ಬಂದ್ಬಿಟ್ಟು ಅಲ್ಲಿ ಸ್ವಲ್ಪ ಫೋಟೋಸ್ನ ತಗೊಂಡ್ವಿ. ಫೋಟೋಸ್ ಎಲ್ಲ ತಗೊಂಡು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಇವತ್ತು ಬ್ಯಾಂಗ್ಳೂರಲ್ಲೇ ಇರೋಣ ಅಂತ ಹೇಳ್ಬಿಟ್ಟು ನಮ್ಮ ಬ್ಯಾಂಗ್ಳೂರ್ ಮನೇಲಿ ಇದ್ವಿ. ಆಮೇಲೆ ಸಂಜೆ ಶಾಪಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಮೀನಾಕ್ಷಿ ಮಾಲ್ಗೆ ಬಂದಿದೀವಿ. ಈಗ ಆಕ್ಚುಲಿ ಇಲ್ಲಿ ಫಸ್ಟ್ ಎಲ್ಲ ಆಚೆ ಎಲ್ಲ ಈ ತರ ಇಟ್ಟಿರ್ತಿರ್ಲಿಲ್ಲ, ಈಗ ಒಂದ್ ಸ್ವಲ್ಪ ದಿನದಿಂದ ಆಚೆನೂ ಸ್ಟಾಲ್ಸ್ನ ಹಾಕಿದ್ದಾರೆ. ಇನ್ನ ಎಲ್ಲ ಐಟಮ್ಸ್ ಚೆನ್ನಾಗಿತ್ತು, ಯುನೀಕ್ ಇತ್ತು ಈ ಸಲ ಹೋದಾಗ ನೋಡಿದ್ದು. ಆ ಪರ್ಫ್ಯೂಮ್ಸ್ ಅಂತೂ ತುಂಬಾನೇ ಚೆನ್ನಾಗಿರೋ ಕಲೆಕ್ಷನ್ಸ್ ಬಂದಿತ್ತು. ಯಾರಾದ್ರೂ ಪರ್ಫ್ಯೂಮ್ಸ್ ಬೇಕು ಅಂತ ಅಂದ್ರೆ ಇಲ್ಲಿ ನೋಡಿ, ತುಂಬಾ ಚೆನ್ನಾಗಿತ್ತು. ಆ ಕೂಲ್ ವಾಟರ್ ಅನ್ನೋದು ನಾನು ಟ್ರೈ ಮಾಡಿದ್ದು ಪರ್ಫ್ಯೂಮ್, ಅದು ನನಗೆ ತುಂಬಾನೇ ಇಷ್ಟ ಆಯ್ತು. ಮೈಲ್ಡ್ ಇತ್ತು, ಹಾಗೆ ಲಾಂಗ್ ಲಾಸ್ಟಿಂಗ್ ಇತ್ತು, ಆ, ಚೆನ್ನಾಗಿದೆ. ಬೇಕಾದ್ರೆ ಟ್ರೈ ಮಾಡಬೇಕು ಅಂತ ಅಂದ್ರೆ ಇಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ.
ಪರ್ಫ್ಯೂಮ್ ಲವರ್ಸ್ಗೆ ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು.
ಎಲ್ಲ ಫಸ್ಟ್ ಆಚೆ ಇರ್ತಿರ್ಲಿಲ್ಲ.
ಒಂದ್ಸಲ ಬಂದು ಟ್ರೈ ಮಾಡಿ ನೋಡಿ ತಗೊಳ್ಬೇಕು ಅಂತ ಇದ್ರೆ. ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಸಂಜೆ ನಾವು ಆಲ್ರೆಡಿ ಒಂದು ಸೆವೆನ್ ಮೇಲೆ ಆಗಿತ್ತು ಹೋದಾಗ. ಮೀನಾಕ್ಷಿ ಮಾಲ್ಗೂ ನಾವಿರೋ ಮನೆಗೂ ವಾಕಬಲ್ ಡಿಸ್ಟೆನ್ಸ್ ಇರೋದು. ಅದಕ್ಕೋಸ್ಕರ ನಾವು ಇಲ್ಲಿ ಏನಾದರೂ ಕ್ವಿಕ್ಕಾಗಿ ಬೇಕು ಅಂತಂದರೆ ಇಲ್ಲೇ ಬರ್ತೀವಿ. ಈಸಿಯಾಗಿ ಹತ್ತಿರ ಇರುತ್ತಲ್ವ, ಬೇಗ ಬಂದ್ಬಿಟ್ಟು ಬೇಗ ಹೋಗ್ಬೋದು ಅಂತ ಹೇಳ್ಬಿಟ್ಟು. ಈಗ ನಾವಿಲ್ಲಿ ನಿಂತ್ಕೊಂಡ್ಬಿಟ್ಟು ಫಸ್ಟ್ ಫುಡ್ ಸೆಕ್ಷನ್ಗೆ ಹೋಗೋದಾ ಇಲ್ಲ ಶಾಪಿಂಗ್ ಹೋಗೋದಾ ಅಂತ ಹೇಳ್ಬಿಟ್ಟು ಡಿಸ್ಕಸ್ ಮಾಡ್ತಾ ಇದ್ವಿ. ಆಗಲೇ ಟೈಮ್ ಆಗ್ತಿದ್ರಿಂದ ನೈನ್ ಓ ಕ್ಲಾಕ್ ಆದಮೇಲೆ ಶಾಪ್ಸ್ ಕ್ಲೋಸ್ ಮಾಡಿಬಿಡ್ತಾರೆ. ಸೊ ಅಪ್ಪಾಜಿ ಅಮ್ಮ ಫಸ್ಟ್ ಅವರು ಹೋಗ್ಬಿಟ್ಟು ಶಾಪಿಂಗಿಗೆ ಹೋಗ್ತೀವಿ ಅಂತ ಹೇಳಿದ್ರು. ನಾನು, ಸಿಸ್ಟರ್ ಮತ್ತೆ ನನ್ನ ಪಾಪು ಬಂದ್ಬಿಟ್ಟು ಇಲ್ಲಿ ಫಸ್ಟ್ ಬೆಕ್ಡಿಗೆ ಹೋಗ್ಬಿಟ್ಟು ನಾವು ಏನಾದರೂ ತಿನ್ನೋಣ, ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಫುಡ್ ಸೆಕ್ಷನ್ಗೆ ಹೋದ್ವಿ. ಅದಾದಮೇಲೆ ಮತ್ತೆ ನಾವು ಸಹ ಶಾಪಿಂಗ್ಗೆ ಬಂದಿದ್ದೀವಿ. ಈಗ ನಾವು ಎಲ್ಲ ತಿನ್ಬಿಟ್ಟು ಇವಾಗ ಮೇಲ್ಗಡೆ ಗೇಮ್ಸ್ ಸೆಕ್ಷನ್ಗೆ ಬಂದಿದ್ವಿ. ಇಲ್ಲಿ ಪಾಪುಗೆ ಏನಾದರೂ ಗೇಮ್ಸ್ ಆಡ್ಸೋಕ್ಕಾಗತ್ತಾ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳಿ. ಇವನು ಬರೀ ನೈನ್ ಮಂತ್ಸ್ ಆಗಿರೋದ್ರಿಂದ ಈಗ ಅವನಿಗೆ ಸೂಟ್ ಆಗೋವಂಥದ್ದು ಯಾವುದು ಗೇಮ್ಸ್ ಇರಲಿಲ್ಲ. ಅವನಿಗೆ ಕೆಳಗಡೆನೆ ಆಟ ಆಡಿಸ್ಬೇಕಿತ್ತು. ಸೊ ಮತ್ತೆ ಬೇರೆ ಏನಾದರೂ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸೋಚ್ಗೆ ಬಂದ್ವಿ. ಸೋಚಲ್ಲಿ ಆ್ಯಕ್ಚುಲಿ ಕಲರ್ ಕಾಂಬಿನೇಷನ್ ಸೂಪರ್ವಾಗಿರುತ್ತೆ. ಹಾಗೆ ಡಬ್ಲ್ಯೂ ಬ್ರ್ಯಾಂಡ್ ಮತ್ತು ಸೋಚಲ್ಲಿ ಕ್ಲಾತ್ ಕ್ವಾಲಿಟಿ ಆಗೋ ತುಂಬಾ ಚೆನ್ನಾಗಿರುತ್ತೆ. ಮ್ಯಾಕ್ಸ್ ಸೋಚ್ ಹಾಗೆ ಡಬ್ಲ್ಯೂ ಬ್ರ್ಯಾಂಡ್ ಕ್ಲೋತ್ಸ್ ಚೆನ್ನಾಗಿರುತ್ತೆ. ಯಾರಾದರೂ ಪರ್ಚೇಸ್ ಮಾಡಬೇಕಂತ ಇದ್ದಾಗ ಒಂದ್ಸಲ ಇಲ್ಲಿ ಕೂಡ ಟ್ರೈ. ಓಕೆ ಗೈಸ್, ಇವಾಗ ನೀವೆಲ್ಲರೂ ತುಂಬ ಕೇಳ್ತಾ ಇದ್ರಿ ಇನ್ಸ್ಟಾಗ್ರಾಮಲ್ಲೆಲ್ಲ, ನೆಕ್ಸ್ಟು ಯಾವಾಗ ವ್ಲಾಗ್ ಹಾಕ್ತೀರಾ, ಪಾಪುದು ನೇಮ್ ರಿವೀಲಿಂಗ್ ಪಾರ್ಟಿದೆಲ್ಲ ಹಾಕಿ ಅಂತ ಹೇಳ್ಬಿಟ್ಟು. ಖಂಡಿತ ಹಾಕ್ತೀನಿ. ನೆಕ್ಸ್ಟ್ ಪಾರ್ಟಿ ಪ್ರಿಪ್ರೇಷನ್ ಹಾಗೆ ನೇಮ್ ರಿವೀಲಿಂಗ್ ಪಾರ್ಟಿ ಹೇಗಾಯಿತು ಎಲ್ಲ ಅದ್ರದ್ದು ವ್ಲಾಗ್ನ ಹಾಕ್ತೀನಿ, ಎಲ್ಲರೂ ಮಿಸ್ ಮಾಡದೆ ನೋಡಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟಾಟಾ.